ಎಲ್ಲರಿಗೂ ಕೂಡ ನಮಸ್ಕಾರ. ಇದರಲ್ಲಿ ಒಟ್ಟು ಐದು ಒಗಟುಗಳನ್ನು ಕೇಳಲಾಗಿದೆ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಬಹುದು. ಬನ್ನಿ, ಮೊದಲನೆಯ ಒಗಟು ಏನಿದೆ ಎಂಬುದನ್ನು ನೋಡೋಣ. ಒಮ್ಮೆಯಾದರೂ ಎಲ್ಲರೂ ಇದನ್ನು ತುಳಿದು ಬಿಡುತ್ತಾರೆ, ಆದರೆ ಯಾರಿಗೂ ಬೇಡ ಅನ್ನಿಸಲು ಆಗುವುದಿಲ್ಲ. ಏನಿರ್ಬೋದು ಇದಕ್ಕೆ ಉತ್ತರ ನೋಡೋಣ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಮ್ಯಾಟ್. ಒಮ್ಮೆಯಾದರೂ ಎಲ್ಲರೂ ಇದನ್ನು ತುಳಿದು ಬಿಡುತ್ತಾರೆ, ಆದರೆ ಯಾರಿಗೂ ಬೇಡ ಅನ್ನಿಸಲು ಆಗುವುದಿಲ್ಲ. ಉತ್ತರ ಮ್ಯಾಟ್. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡೋಣ. ಮುಂದಿನ ಒಗಟು ಎರಡನೆಯ ಒಗಟು. ರಾತ್ರಿಯ ಸಮಯದಲ್ಲಿ ಹೊಳೆಯುತ್ತೆ, ಅದರ ಮೇಲೆ ಬೆರಳಿಟ್ಟು ಆಟ ಆಡುತ್ತಾರೆ, ಅದು ಏನು? ಏನಿರ್ಬೋದು ಇದಕ್ಕೆ ಉತ್ತರ ನೋಡೋಣ. ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ಉತ್ತರವನ್ನು ತಿಳಿಸಿ. ಮತ್ತೊಮ್ಮೆ ಪ್ರಶ್ನೆಯನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ರಾತ್ರಿಯ ಸಮಯದಲ್ಲಿ ಹೊಳೆಯುತ್ತೆ, ಅದರ ಮೇಲೆ ಬೆರಳಿಟ್ಟು ಆಟ ಆಡುತ್ತಾರೆ, ಅದು ಏನು? ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನೋ ಇರ್ಬೋದು. ನೀವು ಅಂದ್ಕೊಂಡಿರುವ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಒಮ್ಮೆ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಮೊಬೈಲ್ ಫೋನ್. ರಾತ್ರಿಯ ಸಮಯದಲ್ಲಿ ಹೊಳೆಯುತ್ತೆ, ಅದರ ಮೇಲೆ ಬೆರಳಿಟ್ಟು ಆಟ ಆಡುತ್ತಾರೆ, ಅದು ಏನು? ಉತ್ತರ ಮೊಬೈಲ್ ಫೋನ್. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಮುಂದಿನ ಒಗಟು ಮೂರನೆಯ ಒಗಟು. ಅವನ ಕೈಗೆ ಸಿಕ್ಕರೆ ಚಪ್ಪಟೆ ಆಗುತ್ತೆ, ಬಾಯಲ್ಲಿ ಹಾಕಿದರೆ ಕರಗುತ್ತೆ, ಅದು ಏನು? ಏನಿರ್ಬೋದು ಇದಕ್ಕೆ ಉತ್ತರ ನೋಡೋಣ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಿ. ಮತ್ತೊಮ್ಮೆ ಪ್ರಶ್ನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಅವನ ಕೈಗೆ ಸಿಕ್ಕರೆ ಚಪ್ಪಟೆ ಆಗುತ್ತೆ, ಬಾಯಲ್ಲಿ ಹಾಕಿದರೆ ಕರಗುತ್ತೆ, ಅದು ಏನು? ನೋಡೋಣ. ಉತ್ತರ ಗೊತ್ತಿರುವವರು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರ್ಬೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಬಟರ್. ಅವನ ಕೈಗೆ ಸಿಕ್ಕರೆ ಚಪ್ಪಟೆ ಆಗುತ್ತೆ, ಬಾಯಲ್ಲಿ ಹಾಕಿದರೆ ಕರಗುತ್ತೆ, ಅದು ಏನು? ಉತ್ತರ ಬಟರ್. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಮುಂದಿನ ಒಗಟು ನಾಲ್ಕನೆಯ ಒಗಟು. ಬಾಯಿಗೆ ಹಾಕಿದರೆ ಒಮ್ಮೆ ತುಪ್ಪ ಉಕ್ಕಿ ಬರುತ್ತೆ, ನಂತರ ಎಲ್ಲ ಮುಗಿಯುತ್ತೆ, ನಾನು ಯಾರು? ಏನಿರ್ಬೋದು ಇದಕ್ಕೆ ಉತ್ತರ? ಮತ್ತೊಮ್ಮೆ ಪ್ರಶ್ನೆಯನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಬಾಯಿಗೆ ಹಾಕಿದರೆ ಒಮ್ಮೆ ತುಪ್ಪ ಉಕ್ಕಿ ಬರುತ್ತೆ, ನಂತರ ಎಲ್ಲ ಮುಗಿಯುತ್ತೆ, ನಾನು ಯಾರು? ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿರಬಹುದು? ನೀವು ಅಂದ್ಕೊಂಡಿರುವ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಒಮ್ಮೆ ನಾವೇ ನೋಡ್ಕೊಂಡು ಬರೋಣ. ಈ ಒಗಟಿಗೆ ಸರಿಯಾದಂತಹ ಉತ್ತರ ಹೋಳಿಗೆ.
ಬಾಯಿಗೆ ಹಾಕಿದರೆ ಒಮ್ಮೆ ತುಪ್ಪ ಉಕ್ಕಿ ಬರುತ್ತೆ, ನಂತರ ಎಲ್ಲ ಮುಗಿಯುತ್ತೆ. ನಾನು ಯಾರು? ಉತ್ತರ ಹೋಳಿಗೆ. ಬನ್ನಿ, ಮುಂದಿನ ಒಗಟು ಏನಿದೆ ಎಂಬುದನ್ನು ನೋಡ್ಕೊಂಡು ಬರೋಣ. ಇದು ಕೊನೆಯ ಒಗಟು ಅಥವಾ ಐದನೆಯ ಒಗಟು. ಒಬ್ಬನ ಕೈಗೆ ಸಿಕ್ಕಿದ್ರೆ ಎರಡು ಕೈಗಳಿಂದ ಹಿಡಿದುಕೊಂಡು ಲವಂಗವಾಗಿ ಹಿಂಡುತ್ತಾರೆ, ಅದು ಏನು? ಏನಿರ್ಬೋದು ಇದಕ್ಕೆ ಉತ್ತರ? ನೋಡೋಣ. ಉತ್ತರ ಗೊತ್ತಿರುವವರು ಕಾಮೆಂಟ್ ಬಾಕ್ಸ್ ಮೂಲಕ ನಮಗೆ ಉತ್ತರವನ್ನು ತಿಳಿಸಿ. ಮತ್ತೊಮ್ಮೆ ಪ್ರಶ್ನೆಯನ್ನು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಒಬ್ಬನ ಕೈಗೆ ಸಿಕ್ಕಿದ್ರೆ ಎರಡು ಕೈಗಳಿಂದ ಹಿಡಿದುಕೊಂಡು ಲವಂಗವಾಗಿ ಹಿಂಡುತ್ತಾರೆ, ಅದು ಏನು? ಬನ್ನಿ, ಇದಕ್ಕೆ ಸರಿಯಾದ ಉತ್ತರ ಏನಿದೆ, ನೀವು ಅಂದ್ಕೊಂಡಿರುವ ಉತ್ತರ ಸರಿನಾ ಅಥವಾ ತಪ್ಪಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಒಮ್ಮೆ ನೋಡ್ಕೊಂಡು ಬರೋಣ. ಇದಕ್ಕೆ ಸರಿಯಾದಂತಹ ಉತ್ತರ ಹೋಂಡಾದ ಬಕೆಟ್. ಒಬ್ಬನ ಕೈಗೆ ಸಿಕ್ಕಿದ್ರೆ ಎರಡು ಕೈಗಳಿಂದ ಹಿಡಿದುಕೊಂಡು ಲವಂಗವಾಗಿ ಹಿಂಡುತ್ತಾರೆ, ಅದು ಏನು? ಉತ್ತರ ಹೋಂಡಾದ ಬಕೆಟ್. ಈ ಒಗಟುಗಳು ನಿಮಗೇನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಇದನ್ನು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನೀವೇನು ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ನೋಡಿದಂತಹ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ ವತಿಯಿಂದ ಧನ್ಯವಾದಗಳು. Thank you.